ಮದಕರಿ ನಾಯಕರು ಕರ್ನಾಟಕದ ಗರ್ವದ ಸಂಕೇತ. ನಾವು ಕನ್ನಡಿಗರು ಎಲ್ಲರೂ ಕೂಡ ಮದಕರಿ ನಾಯಕನ ಇತಿಹಾಸವನ್ನು ಸರಿಯಾಗಿ ಓದಬೇಕು. ಒಂದು ವೇಳೆ ವೀರ ಮದಕರಿ ನಾಯಕರು ಮೋಸದಿಂದ, ವಂಚನೆಯಿಂದ, ಕುಮಾರ್ಗದಿಂದ ಹತರಾಗಿದ್ದೇ ಹೋಗಿದ್ದರೆ ಮೈಸೂರು ಪ್ರಾಂತ್ಯಕ್ಕೆ ಸರಿಸಮಾನವಾದ ಒಂದು ಸಂಪದ್ಭರಿತವಾದ ರಾಜ್ಯ ಕರ್ನಾಟಕದಲ್ಲಿ ಒಂದಿರ್ತಾ ಇತ್ತು, ಅದು ಚಿತ್ರದುರ್ಗ. ವೀರ ಮದಕರಿ ನಾಯಕರು ಈ ಕರ್ನಾಟಕ ಕಂಡಂತಹ ಅತ್ಯಂತ ಪ್ರಭಾವಿಯಾದ ಮತ್ತು ಬಲಿಷ್ಠನಾದ, ಎಲ್ಲಿವರೆಗೂ ಕನ್ನಡ ಅಂತ ಒಂದು ಇರುತ್ತೆ, ಕರ್ನಾಟಕ ಅಂತ ಇರುತ್ತೆ, ಅಲ್ಲಿಯವರೆಗೂ ಈ ಯುವ ಪೀಳಿಗೆಗೆ ಒಂದು ಪ್ರೇರಕನಾಗಿ ನಿಲ್ಲುವಂತಹ ಅದ್ಭುತವಾದ ವ್ಯಕ್ತಿತ್ವ. ನೀವು ಒಮ್ಮೆ ದಯವಿಟ್ಟು ಎಲ್ಲರೂ ಕೂಡ, ಎಲ್ಲಾ ಕನ್ನಡಿಗರು ಚಿತ್ರದುರ್ಗವನ್ನು ಭೇಟಿ ಕೊಡಬೇಕು. ಇವತ್ತು ಚಿತ್ರದುರ್ಗಕ್ಕೆ ನೀವು ಹೋದರೆ ಅಲ್ಲಿಯ ಧೂಳಿ ಸ್ಪರ್ಶ ಆದರೆ ರೋಮಾಂಚನ ಆಗುತ್ತೆ. ಯಾಕೆ? ಇತಿಹಾಸ ಗೊತ್ತಿದ್ರೆ. ಇಲ್ಲ, ಅದೊಂದು ಯಾವುದು ಚಿತ್ರದುರ್ಗದ ಕಲ್ಲಿನ ಕೋಟೆ, ಅದು ನನಗೆ ಕಲ್ಲಿನ ಕೋಟೆ ಅಲ್ಲ. ಚಿತ್ರದುರ್ಗದ ಕೋಟೆಯನ್ನು ಮುಟ್ಟಿದಾಗೆಲ್ಲ ನನ್ನಲ್ಲಿ ಒಳಗಿರುವ ಆ ಸುಪ್ತವಾದ ಆ ಮದಕರಿ ನಾಯಕ ಎದ್ದು ನಿಲ್ತಾನೆ. ಪ್ರತಿಯೊಬ್ಬರ ಕನ್ನಡಿಗರ ಒಳಗಡೆ ಆ ಮದಕರಿ ನಾಯಕ ಇದ್ದಾನೆ. ಆ ಕಾಲದಲ್ಲಿಯೇ ಅದೆಷ್ಟು ನೀರಿನ ಸೌಲಭ್ಯ, ಅಷ್ಟು ಚಿಕ್ಕದಾದ ಚೊಕ್ಕವಾದ ಅಭೇದ್ಯವಾದ ಕೋಟೆ. ಮದಕರಿ ನಾಯಕರು ಹೈದರಾಲಿಗೆ ಬೇಕಾದ ಹಾಗೆ ಹೈದರಾಲಿ ಕನಸಿನಲ್ಲೂ ಯೋಚನೆ ಮಾಡಲಾಗದಂತಹ ಅಭೇದ್ಯವಾದ ಕೋಟೆಯನ್ನು ಗೆದ್ದಿಕೊಡ್ತಾರೆ. ಗೆದ್ದುಕೊಟ್ಟು ಆ ಮದಕರಿ ನಾಯಕರು ಅನ್ಕೊಳ್ತಾರೆ, ನನಗೂ ಮತ್ತು ಹೈದರಾಲಿಗೆ ಸ್ನೇಹ ಇದೆ, ಹೈದರಾಲಿ ನನಗೇನು ಮಾಡ್ಲಿಕ್ಕಿಲ್ಲ ಅಂತ. ಆದರೆ ಹೈದರಾಲಿ ಮತ್ತೆ ಟಿಪ್ಪು ಸುಲ್ತಾನ್ ಇವರಿಬ್ಬರ ನಿದ್ರೆಯನ್ನು ಗೆಡಿಸಿಬಿಡ್ತಾರೆ ಮದಕರಿ ನಾಯಕರು. ಅವ್ರು ಅಂದುಕೊಂಡಷ್ಟು ಸುಲಭವಾಗಿರೋದಿಲ್ಲ. ಎರಡು ಬಾರಿ ಅಟ್ಯಾಕ್ ಆಗುತ್ತೆ, ಆಕ್ರಮಣ ಆಗುತ್ತೆ. ಆದರೆ ಚಿತ್ರದುರ್ಗದ ಆ ಕೋಟೆಯ ಒಂದು ಕಲ್ಲನ್ನು ಕೂಡ ಅಲೆಯಾಡಿಸ್ಲಿಕ್ಕೆ ಆಗೋದಿಲ್ಲ. ಇಡೀ ಮೈಸೂರಿನ ಫಿರಂಗಿಗಳೆಲ್ಲ ಚಿತ್ರದುರ್ಗದ ಕೋಟೆಯನ್ನು ಗುರಿಯಾಗಿಸಿಕೊಂಡು ಮದ್ದುಗುಂಡುಗಳನ್ನ ಸಿಡಿಸುತ್ತೆ. ಆದರೆ ಆ ಚಿತ್ರದುರ್ಗದ ಕೋಟೆಯ ಒಳಗಡೆ ಇವತ್ತೂ ನೀವು ಹೋದ್ರೆ ಅಲ್ಲಿ ಮದ್ದುಗುಂಡು ಶೇಖರಣೆಗಿರುವ ಜಾಗ, ಆ ಮದ್ದುಗುಂಡನ್ನು ತಯಾರಿಸುತ್ತಿದ್ದ ಜಾಗ, ಆ ಚಿತ್ರದುರ್ಗದ ಕೋಟೆಯ ವಿನ್ಯಾಸವೇ ಅಭೇದ್ಯವಾದದ್ದು.
ಅಭೇದ್ಯವಾದ ಕೋಟೆ, ಒಂದು ಸುಂದರವಾದ ಕೋಟೆ, ಚಿಕ್ಕದು ಆದರೆ ಅಭೇದ್ಯವಾದ ಕೋಟೆ. ಇಂತಹ ಕೋಟೆಯ ಒಳಗಡೆಯಿಂದ ಯುದ್ಧ ಆಗತ್ತೆ. ಹೈದರಾಲಿಗೆ, ಟಿಪ್ಪು ಸುಲ್ತಾನನಿಗೆ ಆಗೋದೇ ಇಲ್ಲ ಮದಕರಿ ನಾಯಕರನ್ನ ಬಗ್ಗು ಬಡಿಲಿಕ್ಕೆ. ಏನೇ ಮಾಡಿದ್ರು ಕೊನೆಯವರೆಗೂ ನೇರವಾಗಿ ಒಬ್ಬ ಗಂಡೆದೆಯ ಮದಕರಿ ನಾಯಕನನ್ನ ಸೋಲಿಸ್ಲಿಕ್ಕಲ್ಲ, ಮದಕರಿ ನಾಯಕನ ಒಂದು ಕೂದಲನ್ನು ಕೂಡ ಅಲ್ಲಾಡ್ಸ್ಲಿಕ್ಕಾಗ್ಲಿಲ್ಲ. ಒಂದು ದೊಡ್ಡ ಸೇನೆಯನ್ನು ಇಟ್ಟುಕೊಂಡು ಹೈದರಾಲಿ ಮದಕರಿ ನಾಯಕನ ಊಟವನ್ನೇ ತಿಂದುಕೊಂಡು, ಮದಕರಿ ನಾಯಕನ ಕೋಟೆಯ ಒಳಗೆ ಇದ್ದುಕೊಂಡು ಶತ್ರುವಿನ ಜೊತೆಗೆ ಕೈ ಜೋಡಿಸಿ ಮದಕರಿ ನಾಯಕನನ್ನ ದುರ್ಬಲ ಮಾಡುವಂತೆ ಈ ದೇಶವನ್ನು ದುರ್ಬಲ ಮಾಡುವವರು ಇವತ್ತೂ ಇದ್ದಾರೆ. ಇತಿಹಾಸ ಮತ್ತೆ ಮತ್ತೆ ಮರುಕಳಿಸುತ್ತೆ ಅನ್ನೋದಕ್ಕೆ ಜ್ವಲಂತ ಉದಾಹರಣೆಯೇ ಈಗ ಇರುವ ದೇಶದ ಪರಿಸ್ಥಿತಿ ಮತ್ತು ಮದಕರಿ ನಾಯಕರ ಇತಿಹಾಸ, ಚಿತ್ರದುರ್ಗದ ಕಲ್ಲಿನ ಕೋಟೆಯ ಇತಿಹಾಸ. ಕೋಟೆ ಅಭೇದ್ಯ. ಮದಕರಿ ನಾಯಕನ ಹೆಸರು ಕೇಳಿದರೆ ಕೈಕಾಲು ನಡುಗ್ತಾ ಇತ್ತು ಸುತ್ತಮುತ್ತ ಇರುವ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳಿಗೆ. ಮದಕರಿ ನಾಯಕನಿಗೆ ತನಗಿಂತ ತನ್ನ ಪ್ರಜೆಗಳು ನೆಮ್ಮದಿಯಿಂದಿರಬೇಕು, ಸುರಕ್ಷೆಯಾಗಿರ್ಬೇಕು, ಸುಭಿಕ್ಷೆಯಾಗಿರ್ಬೇಕು ಅಂತ ಯಾರ ಮುಂದೆಯೂ ಕೂಡ ತಲೆಯನ್ನು ಬಾಗದ ಮದಕರಿ ನಾಯಕರು ಕೊನೆಗೆ ಸಂಧಾನಕ್ಕೆ ಒಪ್ಪಿಕೊಳ್ತಾರೆ. ಸಂಧಾನ ಯಾರು ಮಾಡ್ಕೊಳ್ಬೇಕು? ಸೋತವರು. ಮದಕರಿ ನಾಯಕರು ಸೋಳ್ಳೇ ಇಲ್ಲ. ಅದು ಸಂಧಾನಕ್ಕೆ ಒಪ್ಕೊಂಡಿದ್ದ ಕಾರಣ ಏನು ಅಂದ್ರೆ ತನ್ನ ಪ್ರಜೆಗಳ ಹಿತರಕ್ಷಣೆಗಾಗಿ, ಮತ್ತೆ ತನ್ನ ಸುತ್ತ ಇರುವ ಒಂದು ತನ್ನವರು ಅಂತ ಅಂದುಕೊಂಡವರೇ ಒಂದು ಯಾವುದೋ ಒಂದು ಪಿತೂರಿಯಿಂದ ತಾವು ನಂಬಿದ ಧರ್ಮವೇ ನನ್ನ ಕೋಟೆಗಿಂತ ಮೇಲು ಅಂತ ಕೆಲಸ ಒಳಗಿಂದಲೇ ಪಿತೂರಿಯಾಗಿ ಹೋಗುತ್ತೆ. ಇಂಥ ಸಂದರ್ಭದಲ್ಲಿ ಮದಕರಿ ನಾಯಕರು ಕೋಟೆಯಿಂದ ಹೊರಗೆ ಬರ್ತಾರೆ ಸಂಧಾನಕ್ಕಾಗಿ. ಸಂಧಾನಕ್ಕೆ ಅಂತ ಬಂದ ಮದಕರಿ ನಾಯಕರನ್ನ ಬಂಧಿಸಿ ಬಿಡ್ತಾರೆ. ಅಲ್ಲಿ ಬಹು ವಿಷಯಗಳಿದೆ. ಕೆಲವರು ಹೇಳ್ತಾರೆ ಅವರನ್ನ ತಂದು ಶ್ರೀರಂಗಪಟ್ಟಣದಲ್ಲಿ ಇಡ್ತಾರೆ, ಅವ್ರು ಅಲ್ಲಿ ತೀರು ಹೋಗ್ತಾರೆ ಅಂತ. ಒಂದು ವೇಳೆ ಮದಕರಿ ನಾಯಕರಿಗೆ ಅವರಂತ ಪರಿಸ್ಥಿತಿಯನ್ನು ಮಾಡಿರ್ಲಿಲ್ಲ ಅಂದ್ರೆ ಇವತ್ತು ವಿಜಯನಗರ ನಮ್ಮ ಮೈಸೂರು ಅರಸರ ಪ್ರಾಂತ್ಯ, ಅದೇ ರೀತಿಯಾಗಿ ಚಿತ್ರದುರ್ಗದ ಸುತ್ತಮುತ್ತ ಅಷ್ಟು ಪ್ರಬಲವಾದ ಒಂದು ಅದ್ಭುತವಾದ ಅರಮನೆಗಳು ಮತ್ತೆ ದೊಡ್ಡ ದೊಡ್ಡ ಯೋಜನೆಗಳಿಂದ ಇವತ್ತು ಸಂಪದ್ಭರಿತವಾಗಿದೆ. ಆದ್ರೆ ಚಿತ್ರದುರ್ಗ ಅದು ಸ್ಮಶಾನ ಮೌನದಲ್ಲಿ ಮುಳುಗಿ ಹೋಯಿತು. ಮದಕರಿ ನಾಯಕರ ಒಂದಿಗೆ ನಾವು ಇನ್ನೊಂದು ಮೈಸೂರನ್ನು ನೋಡುವ ಭಾಗ್ಯವನ್ನು ಕನ್ನಡಿಗರು ಕಳ್ಕೊಂಡ್ಬಿಟ್ರು. ಯಾಕೆ ನಮಗೆ ಮದಕರಿ ನಾಯಕರ ಜಯಂತಿ ಆಚರಿಸಬೇಕು ಅಂತ ಅನ್ಸೋದೇ ಇಲ್ಲ? ಅವ್ರು ಯಾಕೆ ಒಂದು ಜಾತಿಗೆ ಪಂಗಡಕ್ಕೆ ಮಾತ್ರ ಸೀಮಿತ ಮಾಡಿಬಿಡ್ತೇವೆ? ಮದಕರಿ ನಾಯಕರಂತ ಜನರು ಈ ಇವತ್ತಿನ ಕರ್ನಾಟಕ ಇವತ್ತು ಸುಭಿಕ್ಷೆಯಾಗಿರ್ಬೇಕು ಅಂದ್ರೆ ಕಾರಣರಾಗಿದ್ದಾರೆ. ಅಂತ ಮಹಾತ್ಮರನ್ನು ದಯವಿಟ್ಟು ಯಾವುದೋ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತ ಮಾಡಿಬಿಡ್ಬೇಡಿ. ಯಾವುದೋ ಒಂದು ಜಿಲ್ಲೆಗೆ, ಹೋಬಳಿಗೆ, ತಾಲೂಕಿಗೆ ಸೀಮಿತ ಮಾಡಿಬಿಡಬೇಡಿ. ಮದಕರಿ ನಾಯಕನ ಸ್ಮರಣೆ, ಜಯಂತಿ ಆಚರಣೆಯಿಂದ ನಮ್ಮೊಳಗೆ ಆ ವೀರ ಹುಟ್ಟುತ್ತಾನೆ. ಹಾಗೆ ಕನ್ನಡಿಗರ ಗರ್ವ, ಕನ್ನಡಿಗರಿಗಾಗಿ ಜೀವವನ್ನೇ ಬಿಟ್ಟ ಮದಕರಿ ನಾಯಕರ ಸ್ಮರಣೆಯನ್ನು ಎಲ್ಲರೂ ಮಾಡೋಣ. ಇಲ್ಲಿ ಜಾತಿ ತರಬೇಡಿ. ಅವರು ಇಡೀ ಕನ್ನಡ ಕುಲಕ್ಕೆ, ಸ್ವಾಭಿಮಾನಕ್ಕೆ ಒಂದು ಲಾಂಛನ.